ವೈಟ್ ಬೋರ್ಡ್ ಕಾರಿನಲ್ಲಿ ಬಾಡಿಗೆ ಹೋಗುತ್ತಿದ್ದವರನ್ನ ಆಕ್ಷೇಪ ವ್ಯಕ್ತಪಡಿಸಿ ಸುಳ್ಯದ ಪೈಚಾರ್ನಲ್ಲಿ ಟೂರಿಸ್ಟ್ ವಾಹನ ಚಾಲಕ ಸಂಘದ ಸದಸ್ಯರು ಅಡ್ಡಗಟ್ಟಿ ಸ್ಥಳಕ್ಕೆ ಪೊಲೀಸರು ಬಂದು ಈ ಬಗ್ಗೆ ಸುಳ್ಯ ಠಾಣೆಯಲ್ಲಿ ದೂರು ನೀಡಿರುವ ಘಟನೆ ಇಂದು ಬೆಳಗ್ಗೆ ವರದಿಯಾಗಿದೆ. ಸುಳ್ಯದ ಕಟ್ಟಡ ಮತ್ತು ಕಾರ್ಮಿಕ ಸಂಘಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿ ಗ್ರಾಮ ಗ್ರಾಮಗಳಿಗೆ ಕಾರ್ಮಿಕ ಆರೋಗ್ಯ ತಪಾಸಣೆಗಾಗಿ ತೆರಳುವ ಸಮಯ ವೈಟ್ ಬೋರ್ಡ್ನ ಖಾಸಗಿ ವಾಹನವನ್ನ ಬಾಡಿಗೆಗೆ ಮಾಡಿ ತೆರಳುತ್ತಿರುವ ಬಗ್ಗೆ ಟೂರಿಸ್ಟ್ ವಾಹನ ಚಾಲಕ ಸಂಘದ ಸದಸ್ಯರಿಗೆ ಗೊತ್ತಾಯಿತು. ಇದನ್ನು ಆಕ್ಷೇಪಿಸಿದ ಅವರು ಕಾರನ್ನ ಹಿಂಬಾಲಿಸಿ ಪೈಚಾರು ಬಳಿ ಅಡ್ಡಗಟ್ಟಿ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಸ್ಥಳಕ್ಕೆ ಬಂದ ಪೊಲೀಸರು ಎರಡು ಕಡೆಯವರನ್ನ ಸುಳ್ಯ ಠಾಣೆಗೆ ಕರೆದೊಯ್ದು ವಿಚಾರಣೆ ನಡೆಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ವಾಹನ ಮಾಲಕ ಮತ್ತು ಚಾಲಕರ ಸಂಘದ ಅಧ್ಯಕ್ಷ ಈ ರೀತಿ ಆಗುತ್ತಿರುವುದು ಹೊಸತೇನಲ್ಲ, ಹಲವಾರು ಸಮಯದಿಂದ ಖಾಸಗಿ ವಾಹನದವರು ಬಾಡಿಗೆ ಮಾಡುತ್ತಿದ್ದು ಇದರಿಂದ ನಮಗೆ ತೊಂದರೆಯಾಗುತ್ತಿದೆ. ಸಂಬಂಧಪಟ್ಟ ಇಲಾಖೆಯವರು ಇದನ್ನ ತಡೆಗಟ್ಟಿ ನ್ಯಾಯ ಕೊಡಿಸಬೇಕು ಎಂದು ಠಾಣೆಯಲ್ಲಿ ದೂರು ನೀಡಿರುವುದಾಗಿ ತಿಳಿದು ಬಂದಿದೆ.
ಇದು ಪ್ರೈವೇಟ್ ಗಾಡಿ, ಇದರಲ್ಲಿ ಬಾಡಿಗೆ ಹೋಗುವಾಗಿಲ್ಲ. ಇದರಲ್ಲಿ ಯಾವುದೇ ಕಾರಣಕ್ಕೂ ಬಾಡಿಗೆ ಹೋಗುವಾಗಿಲ್ಲ. ಇದು ಓನ್ ಯೂಸ್ ಗಾಡಿ, ಇದು ವೈಟ್ ಬೋರ್ಡ್ ಗಾಡಿ, ಟೂರಿಸ್ಟ್ ಗಾಡಿ ನೋಡಿ, ಇದು ಟೂರಿಸ್ಟ್ ಗಾಡಿ, ಇದರಲ್ಲಿ ನೀವು ಬಾಡಿಗೆ ಹೋಗಬೇಕು. ನೀವು ನೋಡಿ, ಜವಾಬ್ದಾರಿಯುತವಾಗಿ ವರ್ತಿಸುವ ಒಂದು ಡಾಕ್ಟರ್ ಆಗಿರ್ಬೋದು.
ವಿಡಿಯೋ
ವೈಟ್ ಬೋರ್ಡಲ್ಲಿ ಹೋಗ್ಲಿಕ್ಕಿಲ್ಲ. ವೈಟ್ ಬೋರ್ಡ್ ಇದು ಗೊತ್ತಾಯ್ತಲ್ಲ? ವೈಟ್ ಬೋರ್ಡ್ ಗಾಡಿ ಯಾವಾಗಲೂ ಯಾವುದೇ ಕಾರಣಕ್ಕೂ ಬಾಡಿಗೆ ಹೋಗೋಗಿಲ್ಲ ನೀವು, ಗೊತ್ತಾಯ್ತಲ್ಲ?
ನಿಮ್ಗೆ ಎಂತ ಸೇಫ್ಟಿ ಉಂಟು ಇದರಲ್ಲಿ?
ಏನು ಸೇಫ್ಟಿ ಉಂಟು? ಏನಾದ್ರು ಇಲ್ಲಿ ಹೋಗಿ ಮರ ಬಿದ್ದು ಇದಾಯ್ತು, ನಿಮ್ಗೆ ಏನು ಸಿಗ್ತದೆ ಸರ್?
ಆಕ್ಸಿಡೆಂಟ್ ಆದ್ರೆ ನಿಮ್ಗೆ ಏನು ಸೇಫ್ಟಿ ಉಂಟು? ಟ್ಯಾಕ್ಸಿ ಗಾಡಿ ಅದು.
ಯಾವ್ದಾದ್ರು ಇನ್ಸೂರೆನ್ಸ್ ಸಿಗ್ತದಾ?
ನಿಮ್ಮ ಅಧಿಕಾರಿಗೆ ಫೋನ್ ಮಾಡಿ, ಫೋನ್ ಮಾಡಿ, ಆಫೀಸರ್ಗೆ ಫೋನ್ ಮಾಡಿ.
ಆಫೀಸರ್ಗೆ ಫೋನ್ ಮಾಡಿ, ನಿಮ್ಮ ಆಫೀಸರ್ಗೆ. ಕಳ್ಳ ಟ್ಯಾಕ್ಸಿ, ಕಳ್ಳ ಟ್ಯಾಕ್ಸಿ, ಕಳ್ಳ ಟ್ಯಾಕ್ಸಿ ತುಲ ಏನೇನಾಡು ಏನೇನೆಲ್ಲ ತಗೊಂಡು ಪಡೆದು ಹೋಗ್ತೀರಿ. ಯಾರು ಮನೆಯವ್ರು ಹಾಕೊಂಡು ಹೋಗ್ತೀರಲ್ಲ ಮಾರ, ನಿಮ್ಗೆ ಎಂತ ಕತೆ ನಿಮ್ಮದು? ಯಾರು ಡ್ರೈವರ್, ಯಾರು ಓನರ್? ಕರಿ
ನಿನಗೆ ಗೊತ್ತಿಲ್ಲ
ಓನರ್ನ ಕರೀರಿ.
ಓನರ್ ಕರಿ.
ನಿಮಗೆ ಬಾಡಿಗೆ ಮಾಡೋದು?
ಹಾ, ಅವರನ್ನು ಬರೀ ಕರೀರಿ, ಬರ್ಲಿಕ್ಕಲ್ಲ.
ನಿಖಲ ಒಂಜಿ ಟೂರಿಸ್ಟ್ ಗಾಡಿ, ಒಂಜಿ ಗಾಡಿ ಟೂರಿಸ್ಟ್, ಒಂಜಿ ಗಾಡಿ ಪ್ರೈವೇಟ್ ಗಾಡಿ.
ಗೊತ್ತಾಪುಜಿ, ಇರೇ ಗೊತ್ತಾಪುಜ ದಾಯೆಗ್ ಏತ ಆಪುಂಡು ಅವಳು ಮೂಲು.
ಯಾರು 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 ಗಟ್ಟಿಪ್ಪ ಕಸ್ಟಮರ್ ಯಾರು ಯಾರು ನಿಮಗೆ ಹೇಳ್ತಾಗಲ ಅತ್ತ
ನಿಕ್ಲೆಗ್ಲ ಗೊತ್ತಿಜ ಮಾರ್ರೆ ಟೂರಿಸ್ಟ್ ಗಾಡಿ ತಗ್ಲಿಗೆ.
ಸರ್, ನಿಮ್ಮ ಆಫೀಸರ್ಗೆ ಫೋನ್ ಮಾಡಿ, ನಿಮ್ಮ ಆಫೀಸರ್ಗೆ ಫೋನ್ ಮಾಡಿ.
ಏರ್ಡ ಮಾತಾಡ್ನೆ? ಹಾ.
ಪೊಲೀಸರು ಕಾಟಿ, ಪೊಲೀಸರು ಕಾಟಿ. ಹಾಂ.
ಅವರು ನನ್ನ ಕರ್ದು.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019.